ದಸಕಿ ದೋಸರೋ ದಿನ್, ದಸಕಿ ದೋಸರೋ ದಿನ್.
ಹ್ಮ್. ಹ್ಮ್. ಹ್ಮ್.
ಹೇಳ್ರಿ ಅಜ್ಜ.
ಹ್ಮ್. ಬೆಂಗಳೂರಾಗಿದ್ದ ನಿನ್ನೆ ರಾತ್ರಿ ವಸ್ತಿ ಬಂದ ಒಬ್ಬ ಹೆಣ್ಮಗಳು.
ಬಂದಾರ ಅಜ್ಜ.
ಆಕಿಗೆ
ಹೇಳ್ರಿ.
ದವಾಖಾನೆ ಮುಗ್ದವು.
ಹ್ಞೂ ರೀ.
ಪ್ರಕೃತಿ
ಹ್ಞೂ ರೀ.
ಒಂದೇ ಥರ ರೋಗನೂ ಆಕಿಗಿಲ್ಲ.
ಹ್ಞೂ ರೀ.
ಹಾಗೇಲೆ ದಾರ ಕೊಟ್ಟು ಮುಂದೆ ಅಜ್ಜ ಏನು ಹೇಳ್ದ,
ಹ್ಞೂ ರೀ. ಹ್ಞೂ ರೀ.
ನಿನ್ನ ಗಂಡನಿಂದ ನಿನ್ನ ದೂರ ಮಾಡಬೇಕು, ಅಳಿದು ಹಿಂಗೆ ಮಾಡ್ಸ್ಯಾರಪ್ಪ.
ಹ್ಞೂ ರೀ.
ಇಲ್ಲಿಗೆ
ಹ್ಞೂ ರೀ.
ಬರುವ ಇಲ್ಲಿ ಮಠ ಬರುವಂಥ ತ್ರಾಣನೂ ಇದ್ದಿದ್ದಿಲ್ಲ ಆಕಿ.
ಹ್ಞೂ. ಹ್ಞೂ ರೀ.
ನನ್ನ ಪವಾಡ ಕೇಳಿ
ಹ್ಞೂ ರೀ.
ಯೂಟ್ಯೂಬ್ನೊಳಗೆ ನೋಡಿ ಅಲ್ಲೇ ಕುಂತ್ಕೊಂಡು ನನ್ನ ಹೆಸರಲ್ಲೇ ಬೇಡ್ಕೊಂಡು ನಾನು ಬೂದಿ ಬಡ್ಕೊಂಡಿಂದ ಆಕಿಗೆ ದಾರಿ ಸರಳ.
ಹ್ಞೂ ರೀ.
ಹೌದನ್ರಿ?
ಹೌದನ್ರಿ ಅಜ್ಜರ ಕರೆಕ್ಟ್ ಐತಲ್ಲ?
ಹಾಂ, ಹೌದು. ಹಾಂ.
ಹೌದಂತ.
ತಮ್ಮಲ್ಲಿ
ಹೇಳ್ರಿ ಅಜ್ಜ.
ನನ್ನ ಬೂದಿ ನಂಬಣ್ಣ.
ಹ್ಞೂ ರೀ ಅಜ್ಜ.
ಹಾಗೇನೇನಾದ ಒಂದು ತಾಯ್ತ ಮಾಡಿ ಕೊಡ್ತೇನೆ ಅಂದನ.
ಹೌದು ರೀ ಅಜ್ಜ.
ಅದು ಒಂದು ತಾಯ್ತ ಕಟ್ಕೊಂಡು ಐದು ಅಮಾಸಿ ನಮ್ಮ ದರ್ಗಾ ಹತ್ತನ.
ಹ್ಞೂ ರೀ.
ಆಕಿಗೆ ಏನು ಬಂದದ್ದು ಕಂಟಕ
ಹ್ಞೂ ರೀ.
ಅದು ದೂರ ಆಗತ್ತಾ, ಆಕಿಗೆ ಚಲೋದ್ಕ ಆಗೈತಂದು ನಾನು ಬೂದಿ ನಂಬಿ ನಡ್ಕೊ.
ತಿಳಿತೇನಮ್ಮ?
ಹಾಂ.
ಹಾಂ, ಅಷ್ಟು ಮಾಡಿ.
ಎದ್ದಾಳ.
ಹೇಳ್ರಿ ಅಜ್ಜ. ಪ್ರಸಾದ್ ತೊಗೊಳ್ರಿ.
ಸ್ವಲ್ಪ ಕೊಡು.
ಹೇಳ್ರಿ ಅಜ್ಜ ಮುಂದೆ.
ಈ ಗುಲ್ಬರ್ಗ ಕಡೆಯಲ್ಲಿಂದ ಗುಲ್ಬರ್ಗಲಿಂದನಪ್ಪ ಒಂದು ಇಬ್ಬರು ಬಂದಾರ.
ಹ್ಞೂ ರೀ ಅಜ್ಜ. ಹ್ಞೂ ರೀ.
ಅಲ್ಲೇ ತಗೋಬಿಡ್ರಿ.
ಜೈತಾರೆ ಅಲ್ಲೇನದ ಹೇಳ್ರಿ ಅಜ್ಜ.
ಇವರು
ಹ್ಞೂ.
ಒಂದು ಕಲ್ಲು ದೇವರು ಉಳ್ದಿಲ್ಲ ಇವ್ರಿಗೆ
ಹೌದಲ್ರಿ?
ಹಾಂ.
ಹಾಂ.
ಹೌದನ್.
ನಡ್ಕೊಳಕ.
ಹೌದನ್.
ಒಂದು ಕಲ್ಲು ದೇವರು ಉಳಿಲ್ಲ ಹಂಗ ನಡ್ಕೊಂಡ್ರು ಯಾ ದೇವ್ರಿಗೆ ಇವರು ಗುರಿ ಮುಟ್ಟಿಲ್ಲ.
ಹೌದಲ್ಲ?
ಹೌದು.
ಹೌದು.
ಇಲ್ಲಿಗೆ ಬರ್ತೀನಿ ಇಲ್ಲಿಗೆ ಬರ್ತೀನಿ ಅಂದ ಸರ್ವಸಾಧಾರಣ 2 ತಿಂಗಳಾತನಪ್ಪ ಅವರು.
ಹಾಂ ರೀ.
ಹಾಂ ರೀ.
ಹೌದಾ?
ಹಾಂ.
ಹೌದು.
ಹೌದು ಹೌದು.
ತಮ್ಮನೇರ ಈಗ ಹೆಂಗ ನಿಂತಿನ ಗದ್ದಿಗೆ ಮ್ಯಾಗ ಇದೇ ರೂಪದಾಗ ನಿನ್ನೆ ರಾತ್ರಿ ಸ್ವಪ್ನದಾಗ ಹೋಗಿ ಮಕ ತೋರಿಸ್ತೇವನ ಹಾಗ ಬಂದೇನಿ
ಹ್ಞೂ ರೀ.
ಹಾಂ ರೀ.
ಹೌದ್ರಿ.
ಹಾಂ ರೀ.
ಹೌದನ್ರಿ?
ಹೌದು ರೀ.
ಹೌದು.
ಅಂದಲ್ಲಿ. ಅಂದ್ರೇನ ನಿಮ್ಮ ಟೈಮ್ ಬಂತಿರ್ಲಿ ಮಕ್ಕಳ, ಸಾಕಿನ್ನು ತಿರುಗುದು ನನ್ನ ಗಿರಿಗೆ ಬರ್ರಿ ಅಂತ ತಗೊಂಬಂದವ್ ನಾನಪ್ಪ.
ಅರ್ಥ ಆಯ್ತು.
ನಿಮ್ಮ ತಂದೆ ಸತ್ತದ್ದು ಯಾವುದು ಜಡ್ಡಲ್ಲ, ಚಾಪತ್ರಲ್ಲ, ಏನು ಅಲ್ಪ. ಸುಮ್ಮನೆ ತೀರ್ಕೊಂಡನಲ್ಲಿ ಮಾಪ.
ಹಾಂ ರಜ.
ಹೌದಲ್ರಿ?
ಹೌದು ಹೌದು.
ಹೌದಂತ.
ಈಗ ಒಂದ್ 2-3 ತಿಂಗಳ ಹಿಂದ ನಿಮ್ಮ ಅಣ್ಣನ ಮಗ ಒಂದು 12-13 ವರ್ಷದ ಮಗುನು ಹೋತು.
ಹೌದು ರೀ.
ಹೌದಾ?
ಹೌದು.
ಹೌದಂತ.
ಈಗ ಆ ಓಣ್ಯಾಗ ಆ ಮನ್ಯಾಗ ನಿಮ್ಮ ಅಣ್ಣಗ ನಿಮ್ಮ ಅಣ್ಣನ ಹೆಂಡ್ರಿಗೆ ಕಾಲು ಊರಿ ಬಾಳೆ ಮಾಡಲ್ಲ ಹಂಗಾಗೈತಿ.
ಹಾಂ ರೀ.
ಹೌದಾನಿದ್ದಾರೆ.
ಹೌದು ಹೌದು.
ಅದನ್ನ ಜಗನು ಬಿಡ್ತೀವಿ ಅಂದಾರ ಅವರು.
ಹ್ಞೂ.
ಗಟ್ಟಿ ಮಾಡಕ್ಕೆ.
ಅಂದಾರಿಲ್ಲ?
ಹಾಂ ರೀ.
ನುಡಿಸ್ಯಾರ ಅದನ್ನ.
ಹಾಂ ರೀ.
ಮನಿನೂ ಬಿಡ್ತೀವಿ ಅಂಗಡಿನೂ ಬಿಡ್ತೀವಿ ಅಂತ ಅಂದಾರಿಲ್ಲ?
ಹಾಂ ಅಂದಾರ.
ನೋಡಪ್ಪ,
ನೋಡ್ರಿ ಇವೆಲ್ಲ ಅಜ್ಜರಿಗೆಲ್ಲ.
ಇಷ್ಟೂ ತಿರುಗಾಡಿ ಜಗತ್ತೇ ಅಡ್ಡಾಡಿ ಬಂದುದಕ್ಕೂ ಇಲ್ಲಿ hebballi ದೊಡ್ಡ ಲಾಲ್ ಸಾಬ್ ಇಲ್ಲಿಂದ ಒಂದು ಅಲ್ಲಿ ಹೆಸರು ಉಳಿಸ್ಕೋಬೇಕಾತು.
ಹಾಂ ರೀ.
ನೀವು ನಾನು ಬೂದಿ ನಂಬ್ರಿ.
ಹಾಂ ರೀ.
ಅದನ್ನ ಎಲ್ಲರೂ ರಮಣಿ ಇವ ಒಂದು ನೀರಿನ ಪಾಯಿಂಟು ಮಾಡ್ತಾನಪ್ಪ.
ಹೇಳ್ರಿ ಅಜ್ಜ. ಹ್ಞೂ ರೀ ಅಜ್ಜ. ಹೌದ್ರಾ?
ಹಾಂ ರೀ.
ಹೌದಾ?
ಯಾವುದು ಏನು ಮಾಡಿದ್ರು ಕೂಡ ಯಾವ ಸಕ್ಸಸ್ ಇಲ್ಲ, ಮುಂದೆ ಹರುವುದಿಲ್ಲ, ಅದು ಸುದ್ದಿ.
ಹಾಂ ರಜ.
ಹೌದಲ್ರಿ?
ಹಾಂ ರೀ.
ಹೌದು.
ನೋಡಪ್ಪ, ನೀವೇನಿಬ್ರು ಬಂದಿರಿ, ನೀವಿಬ್ರು ಕೂಡಿ ನಿಮ್ಮ ಮನೆಗೆ ಅಗೇಲೇ ಭಾಳ ಭಾಳ ಮಾತಾಡೋರ ಮನೆರಿ.
ಹೌದು.
ನಾವು ಅಜ್ಜ ಕರ್ಕೊಂಡು ಹೋಗಂದ್ರೆ ನಾವು ಸಿದ್ಧ ಇದೀವ್ರಿ, ನಾವು ಗಟ್ಟಿ ಇದೀವಿ ಅಂತ ಅವರು ಅಂದಾರ.
ಹ್ಞೂ.
ಮತ್ತು ಇವ ನಿಮ್ಮ ಅಜ್ಜನು ಅಲ್ಲಿ ನಿಮ್ಮ ಮನೆಗೆ ನೀ ಕರ್ಕೊಂಡು ಹೋಗಿ ತೋರ್ಸ್ ಹೋಗ್ಬೇಕಪ್ಪ ಅಂತ ಇವನು ಅಂದಾನ. ಹೌದಾನ ಅಲ್ಲಿದೆ?
ಹೌದು ರೀ.
ಹಾಂ.
ಪ್ರಶ್ನೆ ಯಾವ್ದನಿದೆ?
ಹಾಂ.
ಹೌದು ರೀ.
ಅಜ್ಜರ ಅನಿದ್ದು ನೀವು ಅಂದಿದ್ದು
ಹಾಂ.
ಹಾಂ.
ಮಾತಜ್ಜ. ದಾರಿ ದಾರಿ ಮಾಡಿ.
ಇಬ್ಬರು ಕರ್ಕೊಂಡು ಹೋರಿ.
ಹಾಂ ರೀ.
ಅಲ್ಲಿ ಏನೈತಿ ಅನ್ನೋದು ಸಮಸ್ಯೆ, ಅದನ್ನು ನೋಡಿ ನಾನು ಗೂಟ ಕಿತ್ತು ಮಣ್ಣು ಹಿಡಿದ್ರೆ ಚಿನ್ನ ಆಗಿರ್ಬೇಕು ನಿಮ್ಮದಿಬ್ಬರದು.
ಹಾಂ ರೀ.
ಆ ಲಾರಿ ಡ್ರೈವರ್ ಅವನು ಲಾರಿ ಹೊಡಿತಾನ, ಅವಂದು ತಿಕ್ಕಣ್ಣ ಮುಕ್ಕಣ್ಣ ಗುಡ್ಡಕ್ಕಲ್ಲು ಹೊತ್ತಂಗೆ ನಡೆದೈತೆ ಅವಂದು.
ಹಾಂ ರೀ. ಹಾಂ ರೀ.
ಹೌದಲ್ಲ?
ಹಾಂ ರೀ.
ಕರ್ಕೊಂಡು ಹೋಗ್ರಪ್ಪ,
ಹಾಂ
ಅಜ್ಜಾರು ಪರ್ಮಿಷನ್ ಕೊಟ್ರು.
ಕರ್ಕೊಂಡು ಹೋಗಿ ಅವ ಏನು ಮಾಡಿ ಕೊಡ್ತೇನಂತ ಅದನ್ನು ಮಾಡಿಸ್ಕೊರಿ.
ಹಾಂ ರಜ.
ಹಾಂ
ಹೊಳ್ಳಿ ನನ್ನ ದರ್ಗಾ ಇದು ಅಮಾಸಿ ತಪ್ಪಂಗಿಲ್ಲ.
ಹಾಂ ರಜ.
ಅಲ್ಲಿ ಹೆಬ್ಬಳ್ಳಿಗೆ ಬರಬೇಕು.
ಹಾಂ
ಅಲ್ಲಿಂದ ನಿಮ್ಮ ಮನೆಗೆ ನಾನು ಆಶೀರ್ವಾದ ಕಾಯಿ ಹೋಗ್ಬೇಕು ಮೊದಲ,
ಹಾಂ
ಹಾಂ ರಜ.
ಅದನ್ನು ತಪ್ಸಂಗಿಲ್ಲ.
ಹಾಂ.
ಆಯ್ತು.
ಬಂದು ಮತ್ತೆ ಹೇಳ್ತಾರೆ.
ಎಂದು ಕರ್ಕೊಂಡು ಹೋಗ್ತೀರಿ ನೋಡು.
ಹಾಂ.
ಏನು ಕರ್ಕೊಂಡು ಹೋಗ್ತೀರಿ?
ಅಜ್ಜಾರಂತ ಅನ್ನತ್ತೀರಿ ನಾವು.
ಹಾಂ,
ಅಜ್ಜಾರ್ ಹೇಳ್ತಾರೆ ಹೋಗ್ತೀರಿ.
ಅಜ್ಜಾರು ಹೇಳ್ತಾರೆ ಬಿಡು, ಕರ್ಕೊಂಡು ಹೇಳ್ರಿ.
ತಗೊಂಡು
ಟೈಮ್ ಹೇಳ್ರಿ.
ನಾಳೆ ಸೋಮವಾರ ಐತಿ, ಹೋಗೋಣಪ್ಪ.
ಹ್ಞೂ ರೀ, ಸೋಮವಾರ ಅಪ್ಪಣೆ ಕೊಟ್ರ ಅವರು.
ಆಗಲ್ಲ. ಯಾಕಜ್ಜ?
ಆಗತ್ರೆ
ಹಾಂ
ಆಗತ್ರಾ?
ಸೋಮವಾರ
ಹಾಂ.
ಹ್ಞೂ,
ಆಗತ್ತಂತ.
ಕೊಡೋ ಪ್ರಸಾದ.
ಕೊಡ. ಈಗ ತಳಗೆ ಬನ್ನಿ ಅಂತ ಮತ್ತೆ ಮಾತಾಡೋಣ ಅಂತ.
ಹಾಂ.
ಪ್ರಸಾದ್ ಕೊಡ್ರಿ, ಹೇಳ್ರಿ ಅಜ್ಜ, ಮುಂದೆ ಹೇಳ್ರಿ.
ಆ ಬಾಲ್ಕೋಟಿ ಒಬ್ಬ ಬಂದನ, ಅವ ಸೈಟ್ ಮಾಡ್ಯಾನಂತಪ್ಪ ಪ್ಲಾಟ್.
ಹ್ಞೂ ರೀ ಅಜ್ಜ.
ಎಣ್ಣೆ ಮಾಡಿದ್ರು ಕೂಡ ಒಂದು ಗಿರಿಯಾಕಿ ಬರುವಲ್ಲು, ಹೊಳ್ಳಿ ಅವು ಮಾರಾಟ ಆಗುವಲ್ಲು.
ಹ್ಞೂ ರೀ, ಇವೆಲ್ಲ ನಿಮ್ದು ರೀ ಅಜ್ಜ.
ಹ್ಞೂ ರೀ.
ಹ್ಞೂ, ಅದೇ ಮಾಡಿ.
ಹೌದನಪ್ಪ?
ಹ್ಞೂ ರೀ ಅದಾರ.
ಹೌದೇನ್ರಿ?
ಹ್ಞೂ ರೀ ಅದಾರ.
ಈಗ ಆಶೀರ್ವಾದ ಹೇಳ್ತಾರೆ ಅವರು.